Recipe number 99 ಮೂಲಂಗಿ ರಾಯ್ತ ಅಥವಾ Radish Raitha ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಫಸ್ಟ್ ನಿಮ್ಮೆಲ್ಲರಿಗೂ Rashmi YouTube channel RRಗೆ ಸ್ವಾಗತ. ವಿಶೇಷ ಏನು ಗೊತ್ತಾ, ಈ ಸಲ ನಾವೇ ಬೆಳೆದಿರೋ ಅಂಥ ಮೂಲಂಗಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂಲಂಗಿ ತೊಗೊಂಡಿದ್ದೀನಿ. ನನ್ನ ಮಗನೇ ತೆಗೆದುಕೊಟ್ಟ, ತೊಳೆದು ಕೂಡ ಅವನೇ ಕೊಟ್ಟ. ತುಂಬ ಖುಷಿಯಾಗತ್ತೆ ನಾವೇ ಬೆಳೆದು ನಾವೇ ತಿನ್ನೋದ್ರಲ್ಲಿ. ಸೊ ಅದನ್ನು ಒಂದು ಮೂಲಂಗಿನ ತುರಿದು ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಹಾಕೋತಾ ಇದ್ದೀನಿ, ಒಂದು ಬೌಲಷ್ಟು. ಹಾಗೆ ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಖಾರಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕ್ತೀನಿ. ಬೇಕಾದ್ರೆ ಇದಕ್ಕೆ ಕರಿಬೇವು ಹಾಗೆ ರೆಡ್ ಚಿಲ್ಲಿ ಅದನ್ನು ಕೂಡ ಹಾಕೋಬೋದು. ಒಗ್ಗರಣೆನ ಮೊಸರಿಗೆ ಹಾಕ್ತಾಯಿದ್ದೀನಿ, ಮೂಲಂಗಿ ಮತ್ತು ಮೊಸರಿಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ನೋಡಿ, ಈಸಿ ಇದೆ ಅಲ್ವಾ? ಇಷ್ಟನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕೂಡ ತಿನ್ಬೋದು, ಅಥವಾ ಪಲಾವ್ ಗೀ ರೈಸ್ ಎಲ್ಲ ಮಾಡಿದಲ್ಲಿ ಕೂಡ ಜೊತೆ ಹಂಚ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕಂತೂ ಇಷ್ಟ ಆಗುತ್ತೆ. ಸೌತೆಕಾಯಲ್ಲಿ ಮಾಡಿದ್ವಿ ಅನ್ನೋ ಥರ ಅನಿಸುತ್ತೆ, ಮೂಲಂಗಿ ಥರ ನಿಮಗೆ ಫ್ಲೇವರ್ ಕೊಡಲ್ಲ, ತುಂಬ ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ ಮೂಲಂಗಿ ರಾಯ್ತ. ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಬೋದು. ತುಂಬ ಸಿಂಪಲ್ ಇದೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. Thank you for watching.